ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ದೇವತೆಗಳೊಡನೆ ದೈತ್ಯರ ಯುದ್ಧ, ಸೋತು ಹೋದ ದೈತ್ಯರಿಗೆ ಶುಕ್ರಾಚಾರ್ಯರ ಅಭಯದಾನ, ಶಂಕರನ ತಪಸ್ಸು, ದೇವತೆಗಳಿಂದ ದೈತ್ಯರ ಮೇಲೆ ಆಕ್ರಮಣ, ದೈತ್ಯರು ಶುಕ್ರಮಾತೆಯಲ್ಲಿ ಶರಣಾಗುವುದು, ಶುಕ್ರಮಾತೆಯು ದೇವತೆಗಳನ್ನು ನಿದ್ರಾವಶವಾಗಿಸುವುದು, ಭಗವಾನ್ ವಿಷ್ಣುವು ವಿಷ್ಣುವಿನ ಸುದರ್ಶನ ಚಕ್ರದಿಂದ ಶುಕ್ರಮಾತೆಯ ವಧೆ ಎಂಬ ಕಥಾಭಾಗಕ್ಕೆ ಸ್ವಾಗತ. ಜನಮೇಜಯನು ಕೇಳಿದನು, ವ್ಯಾಸರೇ, ತಪಸ್ಸೇ ತಮ್ಮ ಸರ್ವಸ್ವವೆಂದು ತಿಳಿದಿರುವ ನರನಾರಾಯಣರು ಭಗವಾನ್ ವಿಷ್ಣುವಿನ ಅಂಶಾವತಾರರಾಗಿದ್ದರು. ಅವರ ಚಿತ್ತವು ಸದಾ ಶಾಂತವಾಗಿರುತ್ತಿತ್ತು. ಸಾತ್ವಿಕ ಗುಣಗಳನ್ನು ಪಾಲಿಸುತ್ತಾ ಅವರು ತೀರ್ಥಕ್ಷೇತ್ರದಲ್ಲಿ ಇರುತ್ತಿದ್ದರು. ಕಾಡಿನ ಕಂದಮೂಲ ಫಲಗಳೇ ಕಂದ ಫಲ ಮೂಲಗಳೇ ಅವರ ಆಹಾರವಾಗಿತ್ತು. ಆ ಧರ್ಮನಂದನ ತಪಸ್ವಿಗಳು ಎಂದೂ ಅಸತ್ಯದ ವ್ಯವಹಾರ ಮಾಡಲಿಲ್ಲ. ಅವರು ಮಹಾತ್ಮ ಪುರುಷರಾಗಿದ್ದರು. ಹಾಗಿರುವಾಗ ಅವರು ಯುದ್ಧಭೂಮಿಯಲ್ಲಿ ಉಪಸ್ಥಿತರಾಗಿ ಪರಸ್ಪರ ಕಾದಾಡಲು ಏಕೆ ಉದ್ಯುಕ್ತರಾದರು? ಯಾವ ಕಾರಣದಿಂದ ಅವರ ತಪಸ್ಸಿನಂತಹ ಉತ್ತಮ ಕ್ರಿಯೆಯನ್ನು ತ್ಯಜಿಸಿದರು? ಶಾಂತಿಯ ಮಹಾ ಆನಂದವನ್ನು ತ್ಯಾಗ ಮಾಡಿ ಆ ಮುನಿಗಳು ಪ್ರಹ್ಲಾದನೊಂದಿಗೆ ಏಕೆ ಯುದ್ಧ ಮಾಡಿದರು? ದೇವತೆಗಳ ನೂರು ವರ್ಷವಿಡೀ ಅವರು ಕಾದಾಡುತ್ತಿದ್ದರು. ಮಹಾನುಭಾವರೇ, ನರನಾರಾಯಣ ಮತ್ತು ಪ್ರಹ್ಲಾದರ ಪರಸ್ಪರ ಸಂಘರ್ಷ ಏಕೆ ಉಂಟಾಯಿತು? ತಾವು ಇದರ ಕಾರಣವನ್ನು ತಿಳಿಸುವ ಕೃಪೆ ಮಾಡಿರಿ. ವ್ಯಾಸರು ಹೇಳುತ್ತಾರೆ, ರಾಜನೇ, ಧರ್ಮವನ್ನು ನಿರ್ಣಯಿಸುವಾಗ ಸರ್ವಜ್ಞರಾದ ಮುನಿಗಳು ಪ್ರಪಂಚದ ಮೂಲ ಕಾರಣವಾದ ಅಹಂಕಾರವನ್ನು ಸತ್ವಾದಿ ಮೂರು ಭೇದದಿಂದ ತಿಳಿಸಿರುವರು. ಆದ್ದರಿಂದ ಮುನಿವರ್ಯ ನಾರಾಯಣನು ಶರೀರಧಾರಿಯಾಗಿ ಇದನ್ನು ಪರಿತ್ಯಾಗ ಮಾಡಿದರೆ ಅವನಿಗೆ ಅವೈಧ ಅಂದರೆ ಲೀಲಾ ವಿರುದ್ಧವಾದ ಕಾರ್ಯವಾಗುತ್ತಿತ್ತು. ಕಾರಣವಿಲ್ಲದೆ ಕಾರ್ಯದ ಸಂಭಾವನೆ ಇರುವುದಿಲ್ಲ. ಇದು ನಿರ್ಧಾರಿತ ವಿಷಯವಾಗಿದೆ. ಹೃದಯದಲ್ಲಿ ಸಾತ್ವಿಕ ಭಾವವು ಉತ್ಪನ್ನವಾದಾಗ ಯಜ್ಞ, ತಪಸ್ಸು, ದಾನ ನಡೆಯುತ್ತವೆ. ಮಹಾನುಭಾವನೆ, ರಜ ಮತ್ತು ತಮ ಪ್ರಭಾವದಿಂದ ಮನಸ್ಸಿನಲ್ಲಿ ಕಲಹದ ಭಾವನೆ ಉಂಟಾಗುತ್ತದೆ. ರಾಜೇಂದ್ರನೇ, ಅಹಂಕಾರವಿಲ್ಲದೆ ಉತ್ತಮವಿರಲಿ ಮಧ್ಯಮವಿರಲಿ ಒಂದು ಸಣ್ಣ ಕ್ರಿಯೆಯೂ ಕೂಡ ಎಂದು ಕಾರ್ಯರೂಪದಲ್ಲಿ ಪರಿಣತವಾಗಲಾರದು. ಜಗತ್ತಿನಲ್ಲಿ ಅಹಂಕಾರದಿಂದ ಮಿಗಿಲಾಗಿ ಬಂಧನದಿಂದ ಕೆಡಹುವ ಇನ್ನೊಂದು ಪದಾರ್ಥವಿಲ್ಲ. ಅಹಂಕಾರದಿಂದ ಉಂಟಾದ ಈ ವಿಶ್ವವು ಅದನ್ನು ತ್ಯಜಿಸಿ ಹೇಗೆ ತಾನೇ ಇರಬಲ್ಲದು? ರಾಜನೇ, ಸಮಸ್ತ ಪ್ರಾಣಿಗಳು ತಮ್ಮ ತಮ್ಮ ಕರ್ಮ ಕರ್ಮಗಳ ಅನುಸಾರವಾಗಿ ವಿವಶರಾಗಿ ಪದೇ ಪದೇ ಪ್ರಪಂಚದಲ್ಲಿ ಹುಟ್ಟುತ್ತಾ ಸಾಯುತ್ತಾ ಇರುತ್ತಾರೆ.
ದೇವತೆ, ಮಾನವ, ಪಶು ಮುಂತಾದ ಅನೇಕ ಯೋನಿಗಳಲ್ಲಿ ಅಲೆಯಬೇಕಾಗುತ್ತದೆ. ರಥದ ಚಕ್ರದಂತೆ ಈ ಜಗತ್ತು ಹಿಂದಿನಿಂದಲೂ ಪರಿವರ್ತನಶೀಲವೆಂದು ಹೇಳಲಾಗಿದೆ. ಪ್ರತಿಯೊಂದು ಯುಗಗಳಲ್ಲಿ ಜಗತ್ಪ್ರಭು ಜನಾರ್ದನನು ನಿಯಮಾನುಸಾರ ಅನೇಕ ಅವತಾರಗಳನ್ನು ಧರಿಸುತ್ತಾನೆ. ಮಹಾರಾಜ, ಏಳನೆಯ ವೈವಸ್ವತ ಮನ್ವಂತರದಲ್ಲಿ ಆದ ಭಗವಾನ್ ಶ್ರೀಹರಿಯ ಅವತಾರಗಳನ್ನು ಗಮನವಿಟ್ಟು ಕೇಳು. ಒಮ್ಮೆ ಭೃಗುಮುನಿಯು ಭಗವಂತನಿಗೆ ಶಾಪ ಕೊಡಲು ಬಯಸಿದರು. ಅವರ ಮಾತನ್ನು ನಿಜವಾಗಿಸಲು ಶ್ರೀಹರಿಯು ಅವತಾರವೆತ್ತುವಂತೆ ವರವನ್ನು ಕೊಟ್ಟಿದ್ದನು. ಮಹಾರಾಜ, ಮತ್ತೆ ಅಖಿಲ ಜಗತ್ತಿನ ಅಧಿಷ್ಠಾತೃ ಭಗವಾನ್ ಶ್ರೀಹರಿಯು ಅನೇಕ ರೂಪಗಳಿಂದ ಧರೆಯಲ್ಲಿ ಅವತರಿಸಿದನು. ಆಗ ಜನಮೇಜಯ ರಾಜನು ಕೇಳಿದನು, ಮಹಾನುಭಾವರೇ, ಭೃಗುವು ಭಗವಾನ್ ವಿಷ್ಣುವಿಗೆ ಏಕೆ ಶಾಪವನ್ನು ಕೊಟ್ಟನು? ಮುನಿಗಳೇ, ಭಗವಂತನಾದರೂ ಚರಾಚರ ಜಗತ್ತಿನ ಸೃಷ್ಟ ಆಗಿರುವನು. ಅವನಿಂದ ಭೃಗುಮುನಿಯು ಯಾವ ಅಪ್ರಿಯ ಕಾರ್ಯ ನಡೆಯಿತು? ಭೃಗುಮುನಿಯ ಯಾವ ಅಪ್ರಿಯ ಕಾರ್ಯ ನಡೆಯಿತು? ಅದರಿಂದ ಕುಪಿತರಾದ ಮುನಿಯು ದೇವತೆಗಳೆಲ್ಲರೂ ನಮಸ್ಕರಿಸುವ ಭಗವಾನ್ ವಿಷ್ಣುವಿಗೆ ಶಾಪ ಕೊಡಲು ಹಿಂಜರಿಯಲಿಲ್ಲವೇ? ವ್ಯಾಸರು ಹೇಳುತ್ತಾರೆ, ರಾಜನೇ, ಭೃಗುಮುನಿಯು ಕೊಟ್ಟ ಶಾಪದ ಕಾರಣವನ್ನು ತಿಳಿಸುತ್ತೇನೆ ಕೇಳು. ಹಿಂದಿನ ಕಾಲದಲ್ಲಿ ಕಶ್ಯಪರ ಪುತ್ರನಾದ ಹಿರಣ್ಯಕಶಿಪು ಎಂಬ ರಾಜನೋರ್ವನಿದ್ದನು. ಆಗ ಯಾವಾಗಲೂ ದೈತ್ಯರೊಂದಿಗೆ ದೇವತೆಗಳ ಪರಸ್ಪರ ಸಂಘರ್ಷ ನಡೆಯುತ್ತಲೇ ಇತ್ತು. ಯುದ್ಧವು ಪ್ರಾರಂಭವಾದಾಗ ಜಗತ್ತಿನಲ್ಲೆಲ್ಲ ಆತಂಕ ಉಂಟಾಗುತ್ತಿತ್ತು. ಹಿರಣ್ಯಕಶಿಪು ಸತ್ತು ಹೋದಾಗ ಅವನ ಪುತ್ರ ಪ್ರಹ್ಲಾದನು ಉತ್ತರಾಧಿಕಾರಿ ರಾಜನಾದನು. ಅವನೊಂದಿಗೂ ಇಂದ್ರನ ಭಯಂಕರ ಯುದ್ಧ ಪ್ರಾರಂಭವಾಯಿತು. ರಾಜನೇ, ಪೂರ್ಣ ನೂರು ವರ್ಷಗಳವರೆಗೆ ಯುದ್ಧ ನಡೆಯುತ್ತಲೇ ಇತ್ತು. ಇದನ್ನು ನೋಡಿ ಜನರು ಆಶ್ಚರ್ಯಗೊಂಡರು. ತತ್ಪರತೆಯಿಂದ ದೇವತೆಗಳು ಮಾಡಿದ ಯುದ್ಧದಿಂದ ಪ್ರಹ್ಲಾದನು ಸೋಲಬೇಕಾಯಿತು. ಆಗ ಪ್ರಹ್ಲಾದನ ಮನಸ್ಸಿನಲ್ಲಿ ಸಹಜವಾಗಿ ವಿಚಾರ ಮೂಡಿತು. ಸನಾತನ ಧರ್ಮದ ವಿಶೇಷತೆ ಅವನ ಅರಿವಿಗೆ ಬಂತು. ಆದ್ದರಿಂದ ರಾಜನೇ, ವಿರೋಚನ ಕುಮಾರ ಬಲಿಯನ್ನು ರಾಜ್ಯ ರಾಜ್ಯ ಸಿಂಹಾಸನದಲ್ಲಿ ಕುಳ್ಳಿರಿಸಿ ಸ್ವತಃ ತಪಸ್ಸಿಗಾಗಿ ಗಂಧಮಾದನ ಪರ್ವತಕ್ಕೆ ಹೊರಟು ಹೋದನು. ರಾಜ್ಯ ಪಡೆದ ಬಳಿಕ ಶ್ರೀಮಾನ್ ಬಲಿಗೂ ದೇವತೆಗಳೊಂದಿಗೆ ವಿರೋಧವುಂಟಾಯಿತು. ಸ್ವಲ್ಪ ಸಮಯದಲ್ಲಿ ಪುನಃ ಅತ್ಯಂತ ಭಯಂಕರ ದೇವಾಸುರ ಸಂಗ್ರಾಮ ಹತ್ತಿಕೊಂಡಿತು. ದೇವತೆಗಳ ಮತ್ತು ಅಮಿತ ತೇಜಸ್ವಿ ಇಂದ್ರನ ಪರಾಕ್ರಮದಿಂದ ಈ ಸಲವೂ ದೈತ್ಯರಿಗೆ ಸೋಲಾಯಿತು. ರಾಜನೇ, ಆಗ ಇಂದ್ರನ ಸಹಾಯಕನಾಗಿ ಭಗವಾನ್ ವಿಷ್ಣುವು ದೈತ್ಯರನ್ನು ರಾಜ್ಯಚ್ಯುತರನ್ನಾಗಿಸಿದ್ದನು. ಸೋತು ಹೋದ ದೈತ್ಯರೆಲ್ಲರೂ ಶುಕ್ರಾಚಾರ್ಯರಿಗೆ ಶರಣಾದರು ಹಾಗೂ ಹೇಳಿದರು, ಬ್ರಹ್ಮನ್, ನಿಮ್ಮಂತಹ ಪ್ರತಾಪಿಗಳಿದ್ದರೂ ನಮಗೆ ಏಕೆ ಸಹಾಯ ಮಾಡುವುದಿಲ್ಲ? ಪೂಜ್ಯರೇ, ತಾವು ಮಂತ್ರದ ಪ್ರಕಾಂಡ ಪಂಡಿತರಾಗಿರುವಿರಿ. ನಿಮಗೆ ಸಹಾಯಕರಾಗದಿದ್ದರೆ ನಾ ನೀವು ನಮಗೆ ಸಹಾಯಕರಾಗದಿದ್ದರೆ ನಾವು ಧರೆಯಲ್ಲಿ ಉಳಿಯಲಾರೆವು. ನಾವು ವಿವಶರಾಗಿ ಪಾತಾಳಕ್ಕೆ ಹೋಗಬೇಕಾದೀತು. ವ್ಯಾಸರು ಹೇಳುತ್ತಾರೆ, ಮುನಿವರ್ಯ ಶುಕ್ರಾಚಾರ್ಯರು ಬಹಳ ದಯಾಳುಗಳಾಗಿದ್ದರು. ದೈತ್ಯರು ಹೀಗೆ ಹೇಳಿದಾಗ ಅವರೆಂದರು, ದೈತ್ಯರೇ, ಹೆದರಬೇಡಿರಿ. ನಾನು ನನ್ನ ತೇಜದಿಂದ ನಿಮಗೆ ಇಲ್ಲಿ ಇರಲು ವ್ಯವಸ್ಥೆ ಮಾಡುವೆನು. ಮಂತ್ರ ಮತ್ತು ಔಷಧಿಗಳಿಂದ ನಾನು ನಿರಂತರ ನಿಮಗೆ ಸಹಾಯ ಮಾಡುವೆನು. ನೀವು ಮನಸ್ಸಿನಲ್ಲಿ ಉತ್ಸಾಹವಿರಿಸಿಕೊಂಡು ನಿಶ್ಚಿಂತರಾಗಿರಿ. ವ್ಯಾಸರು ಹೇಳುತ್ತಾರೆ, ಅನಂತರ ಶುಕ್ರಾಚಾರ್ಯರ ಆಸರೆ ಪಡೆದು ದೈತ್ಯರು ನಿರ್ಭಯರಾದರು. ಗುಪ್ತಚರರು ಈ ನಿಶ್ಚಿತ ಸಮಾಚಾರವನ್ನು ದೇವತೆಗಳಿಗೆ ತಲುಪಿಸಿದರು. ಇದನ್ನು ಕೇಳಿ ದೇವತೆಗಳೆಲ್ಲರೂ ಇಂದ್ರನೊಂದಿಗೆ ವಿಚಾರ ವಿನಿಮಯದಲ್ಲಿ ತೊಡಗಿದರು. ಶುಕ್ರಾಚಾರ್ಯರ ಮಂತ್ರದಲ್ಲಿ ಮಹಾಶಕ್ತಿ ಇದೆ ಎಂದು ತಿಳಿದು ದೇವತೆಗಳು ಗಾಬರಿಗೊಂಡರು. ದೈತ್ಯರು ಮಂತ್ರದ ಬಲವನ್ನು ಪಡೆದು ನಮ್ಮ ಶಕ್ತಿಯನ್ನು ಕುಂದಿಸುವ ಮೊದಲೇ ನಾವು ಯುದ್ಧದಲ್ಲಿ ತತ್ಪರರಾಗಿ ಅವರನ್ನು ಹಠದಿಂದ ಕೊಂದು ಅಳಿದುಳಿದವರನ್ನು ಪಾತಾಳಕ್ಕೆ ಕಳಿಸಿಬಿಡುವ. ಹೀಗೆ ನಿಶ್ಚಯಿಸಿದ ಬಳಿಕ ದೇವತೆಗಳು ಶಸ್ತ್ರಗಳನ್ನು ಧರಿಸಿ ಕ್ರೋಧಗೊಂಡು ದೈತ್ಯರ ಮೇಲೆ ಆಕ್ರಮಣ ಮಾಡಿದರು. ಇಂದ್ರನ ಅಪ್ಪಣೆ ಪಡೆದು ದೇವತೆಗಳು ದೈತ್ಯರೊಂದಿಗೆ ಯುದ್ಧಕ್ಕೆ ಸಿದ್ಧರಾದರು. ಭೀಷಣ ಏಟುಗಳಿಂದ ದೈತ್ಯರ ಹೃದಯದಲ್ಲಿ ಆತಂಕ ಹುಟ್ಟಿಕೊಂಡಿತು. ಅವರು ಭಯದಿಂದ ಗಾಬರಿಗೊಂಡಾಗ ಅವರು ಶುಕ್ರಾಚಾರ್ಯರಿಗೆ ಶರಣಾಗಿ ನಮ್ಮನ್ನು ಕಾಪಾಡಿ ಕಾಪಾಡಿ ಎಂದು ಪದೇ ಪದೇ ಹೇಳತೊಡಗಿದರು. ದೈತ್ಯರಲ್ಲಿ ಅಪಾರ ಬಲಗಳಿದ್ದರು. ಆಗ ಅವರು ದೇವತೆಗಳಿಂದ ಮಹಾ ಕಷ್ಟವನ್ನು ಅನುಭವಿಸುತ್ತಿದ್ದರು. ಅವರ ದುರ್ದಶೆಯನ್ನು ಕಂಡು ಶುಕ್ರಾಚಾರ್ಯರು ಹೇಳಿದರು, ಹೆದರಬೇಡಿರಿ. ಮಂತ್ರ ಮತ್ತು ಔಷಧಗಳ ಬಲದಿಂದ ಶುಕ್ರಾಚಾರ್ಯರು ಎಲ್ಲವನ್ನೂ ಮಾಡಬಲ್ಲವರಾಗಿದ್ದರು. ಆದ್ದರಿಂದ ಅವರನ್ನು ನೋಡುತ್ತಲೇ ಸಮಸ್ತ ದೇವತೆಗಳು ದೈತ್ಯರನ್ನು ಬಿಟ್ಟು ಓಡಿಹೋದರು. ವ್ಯಾಸರು ಹೇಳುತ್ತಾರೆ, ಈ ಪ್ರಕಾರ ದೇವತೆಗಳು ದೂರವಾದಾಗ ಶುಕ್ರಾಚಾರ್ಯರು ದೇವತೆಗಳಲ್ಲಿ ಹೇಳಿದರು, ಆ ದೈತ್ಯರಲ್ಲಿ ಹೇಳಿದರು, ಮಹಾನುಭಾವರಾದ ದೈತ್ಯರೇ, ಹಿಂದೆ ಬ್ರಹ್ಮದೇವರು ನನ್ನಲ್ಲಿ ಹೇಳಿದ್ದ ಮಾತನ್ನು ಕೇಳಿರಿ. ಭಗವಾನ್ ವಿಷ್ಣು ದೈತ್ಯರನ್ನು ವಧಿಸಲಿಕ್ಕಾಗಿ ಸದಾ ಸತರ್ಕನಾಗಿರುತ್ತಾನೆ. ಅವನ ಕೈಯಿಂದ ಈಗ ದೈತ್ಯರ ವಧೆಯಾಗುವುದಿದೆ. ಅವನು ವಾರಾಹ ರೂಪವನ್ನು ಧರಿಸಿ ಹಿರಣ್ಯಾಕ್ಷನನ್ನು ಕೊಂದಂತೆ, ನರಸಿಂಹಾವತಾರದಲ್ಲಿ ಹಿರಣ್ಯಕಶಿಪುವನ್ನು ಮುಗಿಸಿದಂತೆಯೇ ಈಗಲೂ ಸಮಸ್ತ ದಾನವರನ್ನು ಕೊಂದು ಹಾಕುವನು. ಅವನು ಬಹಳ ಉತ್ಸಾಹಿಯಾಗಿರುವನು. ಇದರಲ್ಲಿ ಯಾವ ವಿಚಾರವೂ ಇಲ್ಲ. ನನ್ನಿಂದ ರಕ್ಷಿತರಾಗಿ ನೀವು ಇಂದ್ರ ಹಾಗೂ ದೇವತೆಗಳನ್ನು ಗೆಲ್ಲಲು ಸಮರ್ಥರಾಗುವಂತಹ ಉಚಿತವಾದ ಮಂತ್ರಬಲವು ಈಗ ನನ್ನ ಬಳಿ ಇಲ್ಲ. ಆದ್ದರಿಂದ ಪ್ರಧಾನರಾದ ದಾನವರೇ, ನೀವು ಸ್ವಲ್ಪ ಕಾಲದವರೆಗೆ ಪ್ರತೀಕ್ಷೆ ಮಾಡಿರಿ. ಈಗ ನಾನು ಮಂತ್ರದ ಪ್ರಾಪ್ತಿಗಾಗಿ ಭಗವಾನ್ ಶಂಕರನ ಬಳಿಗೆ ಹೋಗುವೆನು. ದಾನವೇಶ್ವರರೇ, ಮಹಾದೇವನಿಂದ ಮಂತ್ರದ ಸರಿಯಾದ ಅರಿವು ಪಡೆದು ನಾನು ಮರಳಿದಾಗ ಅದನ್ನು ನಿಮಗೆ ಕಲಿಸಿಕೊಡುವೆನು. ದೈತ್ಯರು ಹೇಳಿದರು, ಮುನಿವರಿಯರೇ, ನಾವು ಸೋತು ಹೋಗಿ ಸರ್ವಥಾ ನಿರ್ಬಲರಾಗಿದ್ದೇವೆ. ಅಷ್ಟು ಸಮಯದವರೆಗೆ ಪ್ರತೀಕ್ಷಿಸಲು ನಾವು ಪೃಥಿವಿಯಲ್ಲಿ ಹೇಗೆ ಇರಬಲ್ಲೆವು? ಪರಾಕ್ರಮಿ ದಾನವರೆಲ್ಲರೂ ಕಾಲಕ್ಕೆ ತುತ್ತಾಗಿದ್ದಾರೆ. ಅಳಿದುಳಿದವರು ಸುಖಕ್ಕೆ ಸಾಧನವಾಗಲಾರರು, ಏಕೆಂದರೆ ಯುದ್ಧದಲ್ಲಿ ಎದುರಿಸುವ ಯೋಗ್ಯತೆ ಅವರಲ್ಲಿಲ್ಲ. ಶುಕ್ರಾಚಾರ್ಯರು ಹೇಳಿದರು, ನಾನು ಭಗವಾನ್ ಶಂಕರನಿಂದ ಮಂತ್ರ ಪಡೆದು ಬರುವ ತನಕ ನೀವು ಹೇಗಾದರೂ ಇರಲೇಬೇಕು. ಹೀಗಾಗದಿದ್ದರೆ ತಪಸ್ವಿಗಳಾಗಿ ಸಮಯವನ್ನು ಪ್ರತೀಕ್ಷೆ ಮಾಡುತ್ತಾ ಇರಿ. ಸಮಯಾನುಸಾರ ಸಾಮ ದಾನ ಮೊದಲಾದ ಉಪಯೋಗ ಉಪಾಯಗಳನ್ನು ಪ್ರಯೋಗಿಸಬೇಕೆಂದು ವಿದ್ವಾಂಸರು ಹೇಳುತ್ತಾರೆ. ಬುದ್ಧಿವಂತನಾದ ವೀರನು ದೇಶ, ಕಾಲ ಮತ್ತು ಶಕ್ತಿಯ ಅರಿವು ಪಡೆದು ತನ್ನ ಸಾಮರ್ಥ್ಯವನ್ನು ತೋರಿಸುವನು. ಮನೀಷಿಗಳು ಭವಿಷ್ಯದಲ್ಲಿ ಕಲ್ಯಾಣವಾಗುವ ಆಸೆಯಿದ್ದರೆ ಸ್ವಲ್ಪ ಸಮಯದವರೆಗೆ ಶತ್ರುಗಳ ಸೇವೆ ಕೂಡ ಮಾಡುವರು. ಸಮಯಾನುಸಾರ ಶಕ್ತಿಯ ಸಂಚಯವಾದಾಗ ಶತ್ರುಗಳನ್ನು ಕೊಲ್ಲಬಹುದು. ಅದಕ್ಕಾಗಿ ಈಗ ದೇವತೆಗಳಲ್ಲಿ ವಿನಂತಿಸಿ ಸಾಮನೀತಿಯನ್ನು ಪ್ರಯೋಗಿಸುತ್ತಾ ತಮ್ಮ ಸ್ಥಾನದಲ್ಲಿ ಇರುವ ವ್ಯವಸ್ಥೆ ಮಾಡಿಕೊಳ್ಳಿ. ನಾನು ಬರುವುದನ್ನೇ ನಿರೀಕ್ಷಿಸುತ್ತಾ ಇರಿ. ದಾನವರಿರ, ಭಗವಾನ್ ಶಂಕರನ ಕೃಪೆಯಿಂದ ಮಂತ್ರಗಳನ್ನು ಪಡೆದು ನಾನು ಕೂಡಲೇ ಮರಳುವೆನು. ಅವುಗಳ ಶಕ್ತಿಯನ್ನು ಆಶ್ರಯಿಸಿ ದೇವತೆಗಳೊಂದಿಗೆ ನಾವು ಪುನಃ ಯುದ್ಧ ಮಾಡಬಹುದು. ಮಹಾರಾಜನೇ, ದೈತ್ಯರಲ್ಲಿ ಹೀಗೆ ಹೇಳಿ ಮುನಿವರ ಶುಕ್ರಾಚಾರ್ಯರು ಮಂತ್ರ ಪ್ರಾಪ್ತಿಗಾಗಿ ಭಗವಾನ್ ಶಂಕರನ ಬಳಿಗೆ ತೆರಳಿದರು. ಅವರ ಕಾರ್ಯಕ್ರಮ ಸರ್ವಥಾ ನಿಶ್ಚಿತವಾಗಿತ್ತು. ಆಗ ದಾನವರು ಅತ್ಯಂತ ನಮ್ರತೆಯಿಂದ ದೇವತೆಗಳ ಬಳಿ ಮಾತಿಗಾರಂಭಿಸಿದರು. ವಿನೀತ ಭಾವದಿಂದ ಹೀಗೆ ಹೇಳಿದರು, ದೇವತೆಗಳಿರ, ನಾವೀಗ ನಮ್ಮ ಅಸ್ತ್ರಶಸ್ತ್ರಗಳನ್ನು ತ್ಯಜಿಸಿ ಯುದ್ಧೋದ್ಯೋಗದಿಂದ ಸರ್ವಥಾ ರಹಿತರಾಗಿದ್ದೇವೆ. ಮರದ ತೊಗಟೆಯನ್ನೊಟ್ಟು ನಾವು ಕೂಡ ತಪಸ್ವಿ ಜೀವನ ಕಳೆಯುವೆವು. ದೇವತೆಗಳು ಒಪ್ಪಿಕೊಂಡು ಮರಳಿ ಹೋದರು. ಅವರ ಚಿಂತೆಗಳೆಲ್ಲ ದೂರವಾದವು. ಸಂತೋಷದಿಂದ ಸಮಯ ಕಳೆಯತೊಡಗಿದರು. ದೈತ್ಯರು ತಮ್ಮ ಅಸ್ತ್ರಶಸ್ತ್ರಗಳನ್ನು ತ್ಯಜಿಸಿದಾಗ ದೇವತೆಗಳು ಒಂದು ಗಳಿಗೆಯೂ ಅಲ್ಲಿ ನಿಲ್ಲಲಿಲ್ಲ. ಅವರಿಗೆ ಪೂರ್ಣ ವಿಶ್ವಾಸ ಉಂಟಾಗಿತ್ತು. ಅವರು ತಮ್ಮ ಭವನಗಳಿಗೆ ತೆರಳಿ ವಾಸಿಸುವ ಸರಿಯಾದ ವ್ಯವಸ್ಥೆ ಮಾಡಿಕೊಂಡು ಕ್ರೀಡಾದಿಗಳಲ್ಲಿ ಆಸಕ್ತರಾದರು. ಅತ್ತ ದೈತ್ಯರು ತಪಸ್ವಿಗಳ ವೇಷ ತೊಟ್ಟು ತಪಸ್ಸನ್ನು ಪ್ರಾರಂಭಿಸಿದ್ದರು. ಶುಕ್ರಾಚಾರ್ಯರು ಬರುವುದನ್ನೇ ನಿರೀಕ್ಷಿಸುತ್ತಾ ಅವರು ಕಶ್ಯಪರ ಆಶ್ರಮದಲ್ಲಿ ವಾಸಿಸುತ್ತಿದ್ದರು. ಸ್ವಲ್ಪ ಸಮಯದಲ್ಲೇ ಶುಕ್ರಾಚಾರ್ಯರು ಕೈಲಾಸಕ್ಕೆ ಹೋಗಿ ಭಗವಾನ್ ಶಂಕರನಿಗೆ ಪ್ರಣಾಮ ಮಾಡಿದರು. ಶಿವನು ಯಾವ ಕಾರಣದಿಂದ ಆಗಮಿಸಿದಿರಿ ಎಂದು ಕೇಳಿದಾಗ ಹೇಳತೊಡಗಿದರು, ಭಗವಂತನೇ, ಬೃಹಸ್ಪತಿಯ ಬಳಿ ಇಲ್ಲದಿರುವ ಮಂತ್ರಗಳನ್ನು ಪಡೆಯಬೇಕೆಂಬ ಅಭಿಲಾಷೆಯಿದೆ. ದೇವತೆಗಳ ಪರಾಜಯ ಮತ್ತು ದೈತ್ಯರ ವಿಜಯಕ್ಕಾಗಿ ನಾನು ಈ ಉದ್ಯೋಗದಲ್ಲಿ ತೊಡಗಿರುವೆನು. ವ್ಯಾಸರು ಹೇಳುತ್ತಾರೆ, ಶುಕ್ರಾಚಾರ್ಯರ ಮಾತನ್ನು ಕೇಳಿ ಸರ್ವಜ್ಞನಾದ ಭಗವಾನ್ ಶಂಕರನು ಮನಸ್ಸಿನಲ್ಲೇ ವಿಚಾರ ಮಾಡಿದನು. ಈ ಸಂಬಂಧದಲ್ಲಿ ನನ್ನ ಕರ್ತವ್ಯವೇನು? ಈ ಶುಕ್ರಾಚಾರ್ಯನು ದೈತ್ಯರ ಗುರುವಾಗಿದ್ದಾನೆ. ಅವರಿಗೆ ವಿಜಯವನ್ನು ಕೊಡಿಸಲು ದೇವತೆಗಳನ್ನು ದ್ವೇಷಿಸುತ್ತಾ ಮಂತ್ರ ಪ್ರಾಪ್ತಿ ಮಾಡಿಕೊಳ್ಳುವ ವಿಚಾರದಿಂದ ಈಗ ಇವನು ನನ್ನ ಬಳಿಗೆ ಬಂದಿರುವನು. ಆದರೆ ದೇವತೆಗಳನ್ನು ನಾನು ರಕ್ಷಿಸಲೇಬೇಕು. ಹೀಗೆ ಯೋಚಿಸಿ ಭಗವಾನ್ ಶಂಕರನು ಒಂದು ಅತ್ಯಂತ ಕಠಿಣ ವ್ರತವನ್ನು ಮಾಡುವಂತೆ ಮುನಿಗೆ ಆದೇಶಿಸುತ್ತಾ, ಒಂದು ಸಾವಿರ ವರ್ಷವಿಡೀ ತಲೆ ಕೆಳಗಾಗಿಸಿ ಕ್ಷಣಮ ಕಣ ಮಾತ್ರ ಧೂಮ್ರಪಾನ ಮಾಡುತ್ತಾ ವ್ರತವನ್ನು ಮಾಡಬೇಕು. ಇದು ನಿನಗೆ ಸಫಲವಾದರೆ ನಿನಗೆ ಮಂತ್ರಗಳು ಸುಲಭವಾಗುವವು. ಈ ಪ್ರಕಾರ ಹೇಳಿದಾಗ ಶುಕ್ರಾಚಾರ್ಯರು ಭಗವಾನ್ ಶಂಕರನ ಮುಂದೆ ತಲೆಯನ್ನು ತಗ್ಗಿಸಿ ಹಾಗೆಯೇ ಆಗಲಿ ಎಂದು ಒಪ್ಪಿಕೊಂಡರು. ದೇವೇಶ್ವರನೇ, ನಿಮ್ಮ ಆಜ್ಞೆಯು ನನಗೆ ಶಿರೋಧಾರ್ಯವಾಗಿದೆ. ನಾನು ಈಗಿನಿಂದಲೇ ವ್ರತದಲ್ಲಿ ತೊಡಗುವೆನು. ವ್ಯಾಸರು ಹೇಳುತ್ತಾರೆ, ಶುಕ್ರಾಚಾರ್ಯರು ಭಗವಾನ್ ಶಂಕರನಲ್ಲಿ ಹೀಗೆ ಹೇಳಿ ಮಂತ್ರ ಪ್ರಾಪ್ತಿಯ ವಿಚಾರದಿಂದ ಆ ಶ್ರೇಷ್ಠ ವ್ರತದಲ್ಲಿ ಸಂಲಗ್ನರಾದರು. ಕೇವಲ ಹೊಗೆಯನ್ನು ಕುಡಿದೇ ಇರತೊಡಗಿದರು. ಮನಸ್ಸಿನಲ್ಲಿ ಶಾಂತಿಯನ್ನು ತಳೆದು ಅವರು ತನ್ನ ಕಾರ್ಯವನ್ನು ಸರ್ವಥಾ ನಿಶ್ಚಿತವಾಗಿಸಿಕೊಂಡಿದ್ದರು. ಶುಕ್ರಾಚಾರ್ಯರು ಕಠಿಣ ವ್ರತವನ್ನು ಮಾಡುತ್ತಿದ್ದಾರೆ ಹಾಗೂ ದೈತ್ಯರು ಕೇವಲ ತೋರಿಕೆಗಾಗಿ ತಪಸ್ಸುಗಳಾಗಿದ್ದಾರೆ. ಇದನ್ನು ಪೂರ್ಣವಾಗಿ ತಿಳಿದುಕೊಂಡು ದೇವತೆಗಳು ಕೂಡ ಮಂತ್ರದ ಪ್ರಾಪ್ತಿಗಾಗಿ ಉಪಾಯ ಮಾಡತೊಡಗಿದರು. ರಾಜನೇ, ಅನಂತರ ಮನಸ್ಸಿನಲ್ಲಿ ಯೋಚಿಸಿ ದೇವತೆಗಳೆಲ್ಲರೂ ಯುದ್ಧದ ಸಿದ್ಧತೆಯಲ್ಲಿ ತೊಡಗಿದರು. ಕೈಗಳಲ್ಲಿ ಅಸ್ತ್ರಶಸ್ತ್ರಗಳನ್ನು ಧರಿಸಿಕೊಂಡು ಪ್ರಧಾನ ರಾಕ್ಷಸರು ಇರುವಲ್ಲಿಗೆ ಹೋದರು. ಆಗ ಆಯುಧಧಾರಿಗಳಾಗಿ ಬಂದಿರುವ ದೇವತೆಗಳನ್ನು ನೋಡಿ ದಾನವರು ಗಾಬರಿಗೊಂಡರು ಗಾಬರಿಗೊಂಡರು. ದೇವತೆಗಳು ಅವರನ್ನು ನಾಲ್ಕು ಕಡೆಗಳಿಂದ ಸುತ್ತುವರಿದರು. ಭಯಗೊಂಡ ದಾನವರು ಕೂಡಲೇ ಎದ್ದು ನಿಂತರು ಹಾಗೂ ಬಲಾಭಿಮಾನಿ ದೇವತೆಗಳಲ್ಲಿ ಸತ್ಯವಾದ ಮಾತನ್ನು ಹೇಳಲು ಪ್ರಾರಂಭಿಸಿದರು. ನಾವು ನಮ್ಮ ಶಸ್ತ್ರಗಳನ್ನು ಇಟ್ಟು ಬಿಟ್ಟಿರುವೆವು, ಅತ್ಯಂತ ಭಯಗೊಂಡಿರುವೆವು. ನಮ್ಮ ಗುರುಗಳು ಈಗ ವ್ರತವನ್ನು ಮಾಡುತ್ತಿದ್ದಾರೆ. ದೇವತೆಗಳಿರ, ಇಂತಹ ಸ್ಥಿತಿಯಲ್ಲಿ ನೀವು ನಮ್ಮನ್ನು ಕೊಲ್ಲಲು ಬಂದಿರುವಿರಿ. ಅಲ್ಲದೆ ನೀವು ನಮಗೆ ಅಭಯದಾನವನ್ನು ಕೊಟ್ಟಿರುವಿರಿ. ದೇವತೆಗಳಿರ, ನಿಶ್ಶಸ್ತ್ರರಾದವರನ್ನು, ಭಯಗೊಂಡವರನ್ನು, ಶರಣಾಗತರಾದವರನ್ನು ಕೊಲ್ಲಬಾರದು ಎಂಬ ನಿಮ್ಮ ಸತ್ಯ ಮತ್ತು ಶ್ರುತಿ ಪ್ರತಿಪಾದಿತ ಧರ್ಮವು ಈಗ ಎಲ್ಲಿಗೆ ಹೋಯಿತು? ದೇವತೆಗಳು ಹೇಳಿದರು, ನೀವು ಶುಕ್ರಾಚಾರ್ಯರನ್ನು ಮಂತ್ರ ಪ್ರಾಪ್ತಿಗಾಗಿ ಕಳಿಸಿರುವಿರಿ ಮತ್ತು ಸ್ವತಃ ಹೃದಯದಲ್ಲಿ ಕಪಟವನ್ನಿರಿಸಿಕೊಂಡು ತಪಸ್ಸು ಮಾಡುತ್ತಿರುವಿರಿ. ನಾವು ನಿಮ್ಮ ಅಭಿಪ್ರಾಯವನ್ನು ತಿಳಿದುಕೊಂಡಿದ್ದೇವೆ. ಅದಕ್ಕಾಗಿ ನಾವು ಯುದ್ಧ ಮಾಡಲು ಉದ್ಯುಕ್ತರಾಗಿರುವೆವು. ನೀವು ಕೂಡ ಶಸ್ತ್ರಗಳನ್ನೆತ್ತಿಕೊಂಡು ಕಾದಾಟಕ್ಕೆ ಸಿದ್ಧರಾಗಿರಿ. ಅವಕಾಶ ಸಿಕ್ಕಿದಾಗಲೇ ಶತ್ರುವನ್ನು ಸೋಲಿಸಿಬಿಡಬೇಕು. ಈ ನಿಯಮವು ಹಿಂದಿನಿಂದಲೂ ನಡೆದು ಬಂದಿದೆ. ವ್ಯಾಸರು ಹೇಳುತ್ತಾರೆ, ದೇವತೆಗಳ ಮಾತನ್ನು ಕೇಳಿ ದೈತ್ಯರು ಸ್ವಲ್ಪ ಕಾಲ ಪರಸ್ಪರ ವಿಚಾರ ಮಾಡಿದರು. ಬಳಿಕ ಅವರೆಲ್ಲರೂ ಅಲ್ಲಿಂದ ಓಡಿ ಹೋದರು. ಭಯದಿಂದ ಅವರು ಗಾಬರಿಗೊಂಡಿದ್ದರು. ಅವರು ಅತ್ಯಂತ ಹೆದರಿ ಶುಕ್ರಾಚಾರ್ಯರ ತಾಯಿಯಲ್ಲಿ ಶರಣಾದರು. ಮಹಾ ದುಃಖಿತರಾದ ಅವರನ್ನು ನೋಡಿ ತಾಯಿಯು ಅಭಯವನ್ನು ಕೊಡುವ ವಚನವನ್ನು ನೀಡಿದಳು. ಶುಕ್ರಾಚಾರ್ಯರ ತಾಯಿಯು ಹೇಳಿದಳು, ದಾನವರೇ, ಹೆದರಬೇಡಿರಿ, ಹೆದರಬೇಡಿರಿ, ನಿರ್ಭಯರಾಗಿರಿ. ನನ್ನ ಬಳಿಯಲ್ಲಿರುವ ನನ್ನ ಬಳಿಯಲ್ಲಿ ಇರುವಾಗ ನಿಮ್ಮ ಹತ್ತಿರ ಯಾವುದೇ ಭಯವೂ ಬರಲಾರದು. ಶುಕ್ರ ತಾಯಿಯ ಮಾತನ್ನು ಕೇಳಿ ದಾನವರ ಮನೋವ್ಯಥೆ ಶಾಂತವಾಯಿತು. ಅವರು ಅದೇ ಉತ್ತಮ ಆಶ್ರಮದಲ್ಲಿ ಇರತೊಡಗಿದರು. ಬಳಿಯಲ್ಲಿ ಯಾವುದೇ ಶಸ್ತ್ರಗಳನ್ನು ಇರಿಸಿಕೊಂಡಿರಲಿಲ್ಲ. ಅವರು ಸಂದೇಹರಹಿತರಾಗಿ ಸಮಯವನ್ನು ಕಳೆಯುತ್ತಿದ್ದರು. ಓಡುತ್ತಿರುವ ದೈತ್ಯರನ್ನು ದೇವತೆಗಳು ನೋಡಿದ್ದರು. ಆದ್ದರಿಂದ ಅವರು ಆ ದೈತ್ಯರ ಕಾಲಿನ ಗುರುತನ್ನು ಹಿಂಬಾಲಿಸುತ್ತಾ ಹೋಗಿ ದಾನವರಿದ್ದಲ್ಲಿಗೆ ತಲುಪಿದರು. ಆಗ ಬಲಾಬಲದ ಯಾವುದೇ ವಿಚಾರ ಮಾಡಲಿಲ್ಲ. ಅಲ್ಲಿಗೆ ಹೋಗಿ ದೇವತೆಗಳೆಲ್ಲರೂ ದಾನವರನ್ನು ಕೊಲ್ಲಲು ಪ್ರಾರಂಭಿಸಿದರು. ಶುಕ್ರಾಚಾರ್ಯರ ತಾಯಿಯು ತಡೆಯುತ್ತಿದ್ದರು. ದೇವತೆಗಳು ಆಶ್ರಮವಾಸಿ ದಾನವರನ್ನು ಬಡಿಯುತ್ತಲೇ ಇದ್ದರು. ಏಟು ತಿನ್ನುತ್ತಿರುವ ದಾನವರನ್ನು ನೋಡಿ ಶುಕ್ರ ತಾಯಿಯ ಹೃದಯ ಕಂಪಿಸಿತು. ಆಕೆಯು ಹೇಳಿದಳು, ನಾನು ಈಗಲೇ ಇಂದ್ರ ಸಹಿತ ಸಮಸ್ತ ದೇವತೆಗಳನ್ನು ನಿದ್ರಾವಶರಾಗಿಸುವೆನು. ಹೀಗೆ ಹೇಳಿ ಆಕೆ ನಿದ್ರೆಗೆ ಆಜ್ಞೆಯನ್ನು ಕೊಟ್ಟಳು. ಅದು ದೇವತೆಗಳ ಬಳಿಗೆ ಹೋಗಿ ಅವರ ಮೇಲೆ ಕೂಡಲೇ ತನ್ನ ಪ್ರಭಾವವನ್ನು ಬೀರಿತು. ಸಮಸ್ತ ದೇವತೆಗಳು ನಿದ್ರಾವಶರಾಗಿ ಮೂಕರಂತೆ ಬಿದ್ದುಕೊಂಡರು. ನಿದ್ರೆಯ ಪ್ರಭಾವದಿಂದ ಇಂದ್ರನ ಶಕ್ತಿಯು ಕ್ಷೀಣವಾಗಿತ್ತು. ಅವನು ಗಾಬರಿಗೊಂಡಿದ್ದ. ಅವನನ್ನು ನೋಡಿ ಭಗವಾನ್ ವಿಷ್ಣುವು ಹೇಳಿದನು, ದೇವೇಶ್ವರನೇ, ನಿನಗೆ ಕಲ್ಯಾಣವಾಗಲಿ. ನೀನು ನನ್ನ ಬಳಿಗೆ ಬಂದು ಬಿಡು. ನಾನು ನಿನ್ನನ್ನು ಬೇರೆ ಕಡೆಗೆ ಕಳಿಸುವೆನು. ಹೀಗೆ ಹೇಳಿದಾಗ ಇಂದ್ರನು ಭಗವಾನ್ ಶ್ರೀಹರಿಯ ಸಮೀಪಕ್ಕೆ ತೆರಳಿದನು. ಭಗವಂತನ ಛತ್ರ ಛಾಯೆಯಲ್ಲಿ ಅವನ ಭಯವೆಲ್ಲ ದೂರವಾಯಿತು. ನಿದ್ದೆಯು ದೂರ ಹೋಯಿತು. ವಿಷ್ಣುವಿನಿಂದ ಸುರಕ್ಷಿತನಾದ ಕಾರಣ ಇಂದ್ರನು ಹಿಂದಿನಂತೆ ಸ್ವಸ್ಥನಾದನು. ಇದನ್ನು ನೋಡಿದ ಶುಕ್ರಾಚಾರ್ಯರ ತಾಯಿಯು ಕ್ರೋಧದಿಂದ ಉರಿದೆದ್ದಳು. ಎಲೈ ಮಘವನೇ, ನಾನು ನನ್ನ ತಪಸ್ಸಿನ ಪ್ರಭಾವದಿಂದ ವಿಷ್ಣುವಿನ ಸಹಿತ ನಿನ್ನನ್ನು ನುಂಗಿಬಿಡುವೆನು. ನನ್ನ ಇಂತಹ ತಪೋಬಲವನ್ನು ದೇವತೆಗಳೆಲ್ಲ ನೋಡುತ್ತಾ ಇರುವರು. ಯಾರ ಕೈವಾಡವೂ ಇನ್ನು ನಡೆಯದು ಎಂದು ನುಡಿದಳು.
ವ್ಯಾಸರು ಹೇಳುತ್ತಾರೆ, ಶುಕ್ರಾಚಾರ್ಯರ ತಾಯಿ ಯೋಗವಿದ್ಯೆಯನ್ನು ಪೂರ್ಣವಾಗಿ ತಿಳಿದಿದ್ದಳು. ಆಕೆಯ ಆ ಶಕ್ತಿಯ ಪ್ರಭಾವದಿಂದ ಭಗವಾನ್ ವಿಷ್ಣು ಮತ್ತು ಇಂದ್ರನ ಶಕ್ತಿಯೆಲ್ಲವೂ ಕುಂಠಿತವಾಯಿತು. ಅವರು ಪೂರ್ಣವಾಗಿ ಸಪ್ಪೆಯಾಗಿ ಹೋದರು. ಹೀಗೆ ಆ ಮಹಾತ್ಮರು ಅತ್ಯಂತ ಕ್ಲೇಶಗೊಂಡಿದ್ದನ್ನು ನೋಡಿ ದೇವತೆಗಳಿಗೆ ಆಶ್ಚರ್ಯದ ಸೀಮೆಯೇ ಉಳಿಯಲಿಲ್ಲ. ಅವರ ಹೃದಯ ಕ್ಷುಬ್ಧವಾಯಿತು. ದುಃಖಿತರಾದ ಅವರನ್ನು ಕಂಡು ಇಂದ್ರನು ಭಗವಾನ್ ವಿಷ್ಣುವಿನಲ್ಲಿ ಹೇಳಿದನು, ಮಧುಸೂದನನೇ, ನಾನು ನಿನಗಿಂತಲೂ ಹೆಚ್ಚು ದುಃಖಿಯಾಗಿರುವೆನು. ಪ್ರಭು, ಈಗ ನೀನು ಆ ದುಷ್ಟಳನ್ನು ಕೂಡಲೇ ಅದುಮಿ ಬಿಡುವ ಕೃಪೆ ಮಾಡು. ಮಾಧವನೇ, ಈಕೆಗೆ ತನ್ನ ತಪಸ್ಸಿನ ಅಭಿಮಾನ ಉಂಟಾಗಿದೆ. ಈಕೆ ನಮ್ಮ ಮೇಲೆ ಆಕ್ರಮಣ ಮಾಡುವ ಮೊದಲೇ ನೀನು ಉಪಾಯ ಮಾಡು. ವಿಷ್ಣುವೇ, ಈ ಸಮಯದಲ್ಲಿ ವಿಚಾರ ಮಾಡುವುದು ಸರಿಯಲ್ಲ. ಮಹಾತ್ಮ ಇಂದ್ರನು ಹೀಗೆ ಹೇಳುತ್ತಲೇ ಭಗವಾನ್ ವಿಷ್ಣುವು ತಕ್ಷಣ ಸುದರ್ಶನ ಚಕ್ರವನ್ನು ಸ್ಮರಿಸಿದನು. ಸುದರ್ಶನ ಚಕ್ರವು ನಿರಂತರ ಭಗವಂತನ ಅಧೀನದಲ್ಲೇ ಇರುತ್ತದೆ. ಸ್ಮರಿಸುತ್ತಲೇ ಅದು ಬಂತು. ದೇವೇಂದ್ರನು ಪ್ರೇರೇಪಿಸಿದಾಗ ಕುಪಿತನಾಗಿ ಶುಕ್ರಾಚಾರ್ಯನ ತಾಯಿಯನ್ನು ಕೊಲ್ಲಲು ಭಗವಂತನು ಚಕ್ರವನ್ನು ಎತ್ತಿದನು. ಹಾಗೂ ಕೂಡಲೇ ಶುಕ್ರ ತಾಯಿಯ ರುಂಡ ಮುಂಡಗಳನ್ನು ಬೇರ್ಪಡಿಸಿದನು. ಆಕೆಯ ಮೃತ್ಯುವಿನಿಂದ ದೇವ್ ಇಂದ್ರನಿಗೆ ಅಮಿತ ಆನಂದವಾಯಿತು. ದೇವತೆಗಳು ಅತ್ಯಂತ ಸಂತೋಷಗೊಂಡು ಭಗವಾನ್ ವಿಷ್ಣುವಿನ ಜಯ ಜಯಕಾರ ಮಾಡತೊಡಗಿದರು. ಎಲ್ಲರ ಮನಸ್ಸು ಹರ್ಷಗೊಂಡವು. ಅವರ ಮಾನಸಿಕ ಸಂತಾಪವೆಲ್ಲ ಶಾಂತವಾಯಿತು. ಆದರೆ ಆಗಿನಿಂದ ಭಗವಾನ್ ವಿಷ್ಣು ಮತ್ತು ಇಂದ್ರನ ಹೃದಯಗಳಲ್ಲಿ ಸ್ತ್ರೀ ಹತ್ಯೆ ಮತ್ತು ಭೃಗುಮುನಿಯ ದುರ್ದರ್ಶ ಶಾಪ ಇವೆರಡರ ವಿಷಯದಲ್ಲಿ ಅನುಮಾನ ಪಡುತ್ತಿದ್ದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.